Bengaluru ಗ್ರಾಮಾಂತರ ಕ್ಷೇತ್ರದ ವೀರೇಗೌಡನ ದೊಡ್ಡೆಯಲ್ಲಿ ನಾವಿದ್ದೀವಿ. ಎಲೆಕ್ಷನ್ ಬಿಸಿ ಹೆಂಗಿದೆ ನಿಮ್ಮೂರಲ್ಲಿ?
ಫುಲ್ ಕಾವಿದೆ, ಕಾವಿದೆ.
ಫುಲ್ ಕಾವಿದ್ಯಾ? ಓಹೋ, ಏನು ಆ ಕಾವಾಗ ಕಾರಣ ಏನು?
ಕಾರಣ ಅಂತಂದರೆ ಈಗ ಮುಂದೆ ಎಲೆಕ್ಷನ್ ಐತಲ್ವಾ, ಎಲೆಕ್ಷನ್ ಬಗ್ಗೆ ಯಾರನ್ನ ನಾವು ಆಯ್ಕೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಕಾವು ಮಾಡ್ಕೊಂಡಿರೋದು.
ಹಾಂ, ಮೂರು ಸಲ ಗೆದ್ದಿರೋ ಡಿ ಕೆ ಸುರೇಶ್ ಅವರಿದ್ದಾರೆ ಕಾಂಗ್ರೆಸ್ಸಿಂದ, ಹೊಸದಾಗಿ ಹೃದಯವಂತ ಡಾಕ್ಟರ್ ಮಂಜುನಾಥ್ ಅವರಿದ್ದಾರೆ ಬಿ ಜೆ ಪಿಯಿಂದ. ಯಾರನ್ನು ಗೆಲ್ಲಿಸ್ಬೇಕು ಅಂತಿದ್ದೀರಾ?
ಡಾಕ್ಟ್ರ್ ಮಂಜುನಾಥ್ ಗೆಲ್ಲಿಸ್ಬೇಕು ಅಂತ ಇದ್ದೀವಿ.
ಡಾಕ್ಟರ್ ಮಂಜುನಾಥ್ನ?
ಹೌದು, ಹೊಸಬ್ರೇ.
ಯಾಕೆ ಸರ್ ಹೊಸಬ್ರವರು? ಹಾಂ,
ಅವ್ರ ಕೆಲಸ ಇವ್ರ ಕೈಲಿ ಆಗವಲ್ಲ,
ಇವ್ರ ಕೆಲಸ ಅವ್ರ ಕೈಲಿ ಆಯ್ತದಾ?
ಇವ್ರ ಕೆಲಸ ಅವ್ರು ಮಾಡಲ್ಲ, ಇವ್ರ ಕೆಲಸ ಅವ್ರು ಮಾಡಲ್ಲ, ಅವ್ರ ಕೆಲಸ ಇವ್ರ ಕೈಲೂ ಆಗಲ್ಲ.
ಹಾಂ ಹಾಂ, ಮತ್ತೆ
ಇವ್ರ ಕೆಲಸನೇ ಬೇರೆ, ಅವ್ರ ಕೆಲಸನೇ ಬೇರೆ.
ಹೌದು, ಈಗ ರಾಜಕೀಯದ ಪಟ್ಟುಗಳೆಲ್ಲ ಗೊತ್ತಿದೆ, ಎಕ್ಸ್ಪೀರಿಯೆನ್ಸು ಡಿ ಕೆ ಸುರೇಶ್ ಅವರು. ಹಾಂ, ಜೀವನ ಪರ್ಯಂತ ರಾಜಕೀಯನೇ ಮಾಡ್ಕೊಂಬಂದವ್ರೆ.
ಹ್ಞೂ
ಈಗ ಡಾಕ್ಟರ್ ಮಂಜುನಾಥ್ ಅವ್ರು ಈಗ ರಾಜಕೀಯಕ್ಕೆ ಬರ್ತಾವ್ರೆ, ಏನು ಕೆಲಸ ಮಾಡ್ಬೋದು ಅನ್ಕೊಂಡಿದ್ದಾರೆ ಅವರು?
ಅದು ಮುಂದೆ ಕಾದು ನೋಡಬೇಕು, ಕಾದು ನೋಡಬೇಕು.
ಕಾದ್ ನೋಡಬೇಕು. ಗೆದ್ರೆ ಅವ್ರನ್ನ ಮಿನಿಸ್ಟರ್ ಮಾಡ್ತಾರೆ ಅನ್ಕೊಂಡಿದ್ದಾರೆ ಸೆಂಟ್ರಲಲ್ಲಿ?
ಅದು ನಾವು ಹೇಳಕ್ಕೆ ಬರಲ್ಲ, ಅದನ್ನು ನಾವು ಹೇಳಕ್ಕೆ ಬರಲ್ಲ.
ಹಾಂ ಹಾಂ
ಮಾಡ್ಬೋದು ಅನ್ನೋ ಲೆಕ್ಕ ಒಂದೊಂದು ಉದ್ದೇಶ ಇದೆ, ಅಂದರೆ ಗ್ಯಾರಂಟಿ ಹೇಳೋಕ್ಕಾಗಲ್ಲ.
ಹ್ಞೂ ಬೆಂಗಳೂರು ಗ್ರಾಮಾಂತರ ಹೈ ವೋಲ್ಟೇಜ್ ಒಂದು ಕ್ಷೇತ್ರ. ಸೊ ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ?
ಬಿ ಜೆ ಪಿ ಅಭ್ಯರ್ಥಿ.
ಬಿ ಜೆ ಪಿ ಅವರ? ಯಾಕೆ ಸರ್ ಗ್ಯಾರಂಟಿ ಮೇಲೆ ಗ್ಯಾರಂಟಿ ಕೊಟ್ಬಿಟ್ಟು ಕಾಂಗ್ರೆಸ್ ಅವರು ಸಿಕ್ಕಾಪಟ್ಟೆ?
ಏನೇ ಗ್ಯಾರಂಟಿಗಳು ಕೊಟ್ಟಿದ್ರು ಸಹ ಅವೆಲ್ಲ ಹುಸಿ ಆಗ್ತಾ ಇದೆ.
ಹಾಂ
ಕೆಲವೊಂದು ಇದಕ್ಕೆ ನಮ್ಗಳು ದುಡ್ಡು ತಗೊಂಡು ನಮಗೆ ಕೊಡ್ತಾ ಇದ್ದಾರೆ, ಇನ್ನೇನು ಕೊಡ್ತಾ ಇದ್ದಾರೆ ಅವರು?
ಹ್ಞೂ ಹ್ಞೂ ಓಕೆ, ಹದಿನಾರು ಕೊಟ್ಟಾರ ಹೋದ್ಸಲಿ ಬಿ ಜೆ ಪಿ ಅವರು ಅಂತ ಕೇಳ್ತಾರೆ ಕಾಂಗ್ರೆಸ್ ಅವರು.
ಸರ್, ದೇಶ ಉಳಿಸ್ತವ್ರಲ್ಲ, ಹಿಂದೂ ರಾಷ್ಟ್ರ ಉಳಿಸ್ತಾ ಇದ್ದಾರಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹಂಗಾರೆ ನೀವು ದೇಶ ನೋಡ್ಕೊಂಡು ಇಲ್ಲಿ ಬಿ ಜೆ ಪಿಗೆ ನೀವು ವೋಟ್ ಮಾಡ್ತಿರೋದು, ಲೋಕಲ್ ಏನಲ್ಲ?
ಹಾಂ, ಖಂಡಿತ ಮಾಡ್ತಾ ಇದ್ದೀವಿ. ಹೋದ ಸರಿ ನಾವೂ ಸಹ ಡಿ ಕೆ ಸುರೇಶ್ ಅವ್ರಿಗೆ ಮಾಡ್ದೋ.
ಹ್ಞೂ
ಯಾವುದೇ ರೀತಿ ಅಭಿವೃದ್ಧಿಗಳಿಲ್ಲ, ಅಭಿವೃದ್ಧಿ ಮಾಡಿದ್ದೀನಿ ಅಭಿವೃದ್ಧಿ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ನಮ್ಮ ತಾಲೂಕಿನಲ್ಲಿ ನಾವು ಕಂಡಂಗೆ ಯಾವುದೇ ರೀತಿ ಅಭಿವೃದ್ಧಿಗಳು, ಸಾಕ್ಷಿ ಗುಡ್ಡೆಗಳು ಯಾವೂ ಇಲ್ಲ.
ಅಲ್ಲ ಸರ್, ನಾನೊಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಥರ ಓಡಾಡ್ತೀನಿ, ಎಲ್ಲರ ಕೈಗೂ ಸಿಗ್ತೀನಿ.
ಹ್ಞೂ ಸರ್, ಗ್ರಾಮ ಪಂಚಾಯತಿ ಮೆಂಬರ್ ಗ್ರಾಮ ಪಂಚಾಯತಿ ಮೆಂಬರ್ ಕೆಲಸಗಳು ಮಾಡ್ತಾ ಇರ್ತಾರೆ.
ಹಾಂ,
ನೀವು ಬಂದ್ಬಿಟ್ಟು ಅವ್ರ ಕೆಲಸಗಳು ಯಾಕೆ ಕಿತ್ಕೊಂತೀರಾ? ಅವ್ರು ಮಾಡಲಿ ಬಿಡಿ.
ಓ ಹಂಗಾರೆ ಎಲ್ಲಾದ್ರಲ್ಲೂ ಮೂಗು ತೂರಿಸ್ತಾರೆ ಅಂತನಾ ನೀವು?
ಹಾಂ, ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಪಾಪ ಅವರು ಗ್ರಾಮ ಗ್ರಾಮ ಸಭೆಗಳಿಗೆ ವಿಸಿಟ್ ಕೊಡ್ತಾ ಇದ್ದೀರಾ. ಐದು ವರ್ಷದಿಂದ ಎಷ್ಟು ಗ್ರಾಮ ಸಭೆಗಳು ನಡೆದಿದೆ, ಎಲ್ಲಕ್ಕೂ ವಿಸಿಟ್ ಕೊಟ್ಟಿದ್ದೀರಾ ನೀವು?
ಹ್ಞೂ ಹ್ಞೂ
ಎಲ್ಲ ರೀತಿ ಓಡಾಡ್ತಾ ಇದ್ದೀರಾ. ಲಾಸ್ಟ್ ಮೂಮೆಂಟಲ್ಲಿ ಬಂದ್ಬಿಟ್ಟು ಗ್ರಾಮ ಸಭೆಗಳು ವಿಸಿಟ್ ಕೊಡ್ತೀರಾ. ಮಾಡಲಿ ಬಿಡಿ ಸರ್.
ಹ್ಞೂ ಹ್ಞೂ
ಗ್ರಾಮ ಪಂಚಾಯತಿ ಮೆಂಬರ್ನ ನಾವು ಆಯ್ಕೆ ಮಾಡಿ ಕಳಿಸಿರ್ತೀವಿ, ಅವ್ರು ಮಾಡ್ತಾರೆ. ನರೇಗಾ ಕೆಲಸಗಳು ಎಲ್ಲ ಗ್ರಾಮ ಸಭೆ ಮೆಂಬರ್ಗಳು ಸಹ ಮಾಡಿಸ್ತಾರೆ.
ಓಕೆ, ಈಗ ನೀವು ಡಾಕ್ಟ್ರಿಗೆ ಈಗ ಯಾವ ಒಂದು ವಿಚಾರ ನೋಡ್ಕೊಂಡು ಓಟ್ ಹಾಕ್ತೀರಿ?
ಹ್ಞೂ
ಈಗ ದೇವೇಗೌಡರ ಮುಖ ನೋಡ್ಕೊಂಡು ಓಟ್ ಹಾಕ್ತೀರೋ, ಅಥವಾ ಅವ್ರು ಡಾಕ್ಟ್ರು ಅಂತ ಓಟ್ ಹಾಕ್ತಿದ್ರೋ, ಅಥವಾ ಅವರು ಬಿ ಜೆ ಪಿ ಅಂತ ಓಟ್ ಹಾಕ್ತಿದ್ರು?
ಹೃದಯ
ಬಿ ಜೆ ಪಿ ಪಕ್ಷ ನೋಡಿ
ಸರ್, ಅವರು ಹೃದಯವಂತ ಅನ್ನೋ ಒಂದೇ ಕಾರಣ ಕೊಟ್ಟಾಕ್ತೀವಿ ಸರ್,
ಹೃದಯವಂತ ಒಂದೇ ಸಾಕು ಅಂತೀರಾ?
ಒಂದೇ ಕಾರಣ ಸರ್.
ನಿಮ್ಮ ಪ್ರಕಾರ ಈ ಬಾರಿ ಬೆಂಗಳೂರು ಗ್ರಾಮಾಂತರಲ್ಲಿ B J ಪಿನೇ?
B J P
ಯಾಕೆ ಸರ್ ಮೂರು ಸಲ ಕಾಂಗ್ರೆಸ್ ಗೆಲ್ಸಿದ್ರ, ಈ ಸಲ ಬಿ ಜೆ ಪಿ ಅಂದ್ಬಿಟ್ರೆ?
ಸರ್, ಅಭಿವೃದ್ಧಿ ನಡಿಬೇಕಲ್ಲ ಸರ್.
ಅಭಿವೃದ್ಧಿ ಆಗದೆ ಮೂರು ಸಲ ಗೆದ್ಬಿಟ್ರು ಅವರು.
ಏ ಸುಮ್ಮನೆ ಸುಳ್ಳು ಆಶ್ವಾಸನೆ ಕೊಡ್ತಾರೆ, ಗೆದ್ದಿತ್ತವ್ರು ಅಷ್ಟೇ. ಸುಮ್ಮನೆ ನಾ ಎಲ್ಲೋ ಕೂತ್ಕೊಂಡು ನಾನು ಅಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದೀನಿ, ಇಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದೀನಿ, ಗ್ರಾಮ ಪಂಚಾಯತಿ ಸಹ ನಾನೇ ಗ್ರಾಮ ಪಂಚಾಯತಿ ಅದು ಇದು ಅಧ್ಯಕ್ಷನ ಥರ ದುಡಿತಾ ಇದ್ದೀನಿ ಅಂತಾರೆ.
ಹ್ಞೂ ಹ್ಞೂ ಈಗ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಆಗ್ಬಿಟ್ಟವ್ರಲ್ಲ, ಏನು ಹೇಳ್ತೀರಾ ಅದ್ರ ಬಗ್ಗೆ?
ಏನು ಅಭಿವೃದ್ಧಿ ಇಲ್ಲ. ಮೈತ್ರಿ ಬಗ್ಗೆ ಓಕೆ, ಇದು ಡಾಕ್ಟರ್ ಮಂಜುನಾಥ್ ಇದ್ದಾರಲ್ಲ, ಅವರು ಹೃದಯವಂತ ಡಾಕ್ಟ್ರು ಒಬ್ಬರು.
ಹ್ಞೂ ಹ್ಞೂ
ನಾ ಸಾವಿರಾರು ಜನ, ಲಕ್ಷ ಲಕ್ಷಾಂತರ ಜನ ಜೀವ ಕಾಪಾಡಿರೋಂಥ ಡಾಕ್ಟ್ರು, ಒಳ್ಳೆ ಸ್ವ ಸ್ವಾಭಿಮಾನ ಮನವುಳ್ಳವರು.
ಹ್ಞೂ
ಅವ್ರು ನೋಡ್ಕೊಂಡು ಓಟ್ ಹಾಕ್ಬೇಕು. ಮೋ ಮೇನ್ ಮೋದಿ,
ಮೋದಿ ಮೋದಿ ನೋಡ್ಕೊಂಡು ಓಟ್ ಹಾಕ್ತೀರಾ?
ಮೇನ್ ಮೋದಿ, ದೇಶ ಅಭಿವೃದ್ಧಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.